ಇಂದು ಅಕ್ಷಯ ತೃತೀಯ. ಸಂಪತ್ತು ಕೊಳ್ಳಲಾಗದವರಿಗೂ ಬದುಕು ಸುಂದರವಾಗಿಸಲು ಸಾಧ್ಯವಿದೆ. ಪ್ರತಿಯೊಬ್ಬರಿಗೂ ಗೋಲ್ಡ್ ಕೊಳ್ಳುವ ಸಾಧ್ಯತೆ ಇರುವುದಿಲ್ಲ. ಆದರೆ ನಿಜವಾದ ಗೋಲ್ಡ್ ಎಂದರೆ ಏನು ಗೊತ್ತಾ? ಒಂದಿಷ್ಟು ಸಮಯ ಕೊಡು, ನಾನು ನಿನಗೆ ಈ ವರ್ಷದ ಅಕ್ಷಯ ತೃತೀಯವನ್ನು ಮರೆಯಲಾಗದ ದಿನವನ್ನಾಗಿ ಮಾಡ್ತೀನಿ. ನೀನು ಕೈಯಲ್ಲಿ ಆಭರಣ ಇಲ್ಲದೆ ಓಡುತ್ತಿದ್ದೀಯೆಂದರೆ ತಲೆಹಾಕಿ ಬುದ್ಧಿವಂತಿಕೆಯಿಂದ ಬದುಕು ಕಟ್ಟಿಕೊಳ್ಳಬಹುದು. ಅನ್ನವಿಲ್ಲದವರಿಗೂ ದೈವವಿದೆ ಎಂಬ ನಂಬಿಕೆ ಇರುವಾಗ ಕತ್ತಲಿನಲ್ಲಿ ಬೆಳಕು ಹುಟ್ಟಬಹುದು. ಅಮ್ಮನ ಕೈಹಿಡಿದು ಬಡವನ ಮಗ ದೊಡ್ಡವನಾದ ಕಥೆ ಕೇಳಿದ್ದೀಯಾ? ಅವನಿಗೆ ಚಿನ್ನ ಇರಲಿಲ್ಲ, ಆದರೆ ಅವನಿಗೆ ಇತ್ತು ಆತ್ಮವಿಶ್ವಾಸ. ಅವನ ಹೃದಯದ ಗುದ್ದಾಟವೇ ಚಿನ್ನದ ಘಂಟೆ. ಅವನ ಕನಸುಗಳ ಓಟವೇ ನಿಜವಾದ ಚಿನ್ನದ ಸರಪಳಿ. ನೀನು ನಿನ್ನೊಳಗಿನ ಚಿನ್ನವನ್ನು ನೋಡಿ, ಅದು ತಿನ್ನಲಾಗಲ್ಲ, ಮಾರಲಾಗಲ್ಲ, ಆದರೆ ಬದುಕನ್ನು ತಿದ್ದಬಹುದು. ಅಕ್ಷಯ ತೃತೀಯ ಎಂದರೆ ಗೋಲ್ಡ್ ಕೊಂಡು ಸಂಭ್ರಮಿಸುವ ದಿನವಲ್ಲ, ಅದು ನಿನ್ನೊಳಗಿನ ಶಕ್ತಿ, ಶ್ರದ್ಧೆ, ಶಿಸ್ತಿಗೆ ಹೊಸ ಆದ್ಯತೆ ಕೊಡುವ ದಿನ. ನೀನು ಗೋಲ್ಡ್ ಕೊಳ್ಳಲಾರದ್ದರಿಂದ ಬೇಸರವಾಗಬೇಡ. ಇಲ್ಲಿ ನೋಡು, ನೀನು ನಿನ್ನ ಪೋಷಕರಿಗೆ ದಿನವಿಡೀ ಸಹಾಯ ಮಾಡಿದ್ರೆ ಅದು ಚಿನ್ನ. ನೀನು ನಿನ್ನ ಕನಸಿಗಾಗಿ ಪ್ರತಿದಿನ ಶ್ರಮಿಸಿದ್ರೆ ಅದು ಚಿನ್ನ. ನೀನು ನಿನ್ನ ತಪ್ಪುಗಳನ್ನು ಒಪ್ಪಿಕೊಂಡು ಸರಿಪಡಿಸಿದ್ರೆ ಅದು ಚಿನ್ನ. ಅಥವಾ ಅತ್ತ ಒಂದು ಹುಡುಗಿ ಇಡೀ ತಂಗಾಳಿಯಷ್ಟೊಂದು ನಿರೀಕ್ಷೆಗಳ ನಡುವೆ ನಿಂತು ಪರೀಕ್ಷೆ ಬರೆಯುತ್ತಾಳೆ. ಅವಳು ಹೊಸ ಡ್ರೆಸ್ ಇಲ್ಲದೆ ಹಾಲು ಕುಡಿದರೂ ಅವಳ ಕನಸು ಮಾತ್ರ ಉರಿಯುತ್ತಲೇ ಇರುತ್ತದೆ. ಅವಳ ಬದುಕು ಅವಳ ನಂಬಿಕೆಯ ಮಾದರಿಯಾಗಿದೆ. ಅವಳು ಸ್ವರ್ಣ ಮಿಂಚು ಅಲ್ಲ, ಅವಳು ಜೀವಂತ ಚಿನ್ನ. ನೀನು ಕೂಡ ಇದೇ ಹಾದಿಯಲ್ಲಿ ನಡೆಯಬಹುದು. ಯಾರೂ ನಿನಗೆ ಸಮ್ಮಾನ ಕೊಡದೆ ಹೋದರೂ ನೀನು ನಿನ್ನೊಳಗಿನ ದೇವರನ್ನು ಗೌರವಿಸು. ನೀನು ಕಟ್ಟುವ ಪ್ರತಿ ನಿರ್ಣಯವೇ ನಿನ್ನ ಬದುಕಿಗೆ ಚಿನ್ನದ ಮೆರುಗು ತರುತ್ತದೆ. ಸ್ನೇಹಿತನೇ, ಈ ಅಕ್ಷಯ ತೃತೀಯ ನಿನ್ನಲ್ಲಿರೋ ಅಕ್ಷಯ ಶಕ್ತಿಗೆ ಪ್ರಣಾಮ ಕೊಡು. ಬದುಕು ತಾತ್ಕಾಲಿಕದಷ್ಟೇ, ಆದರೆ ನಿನ್ನ ಶ್ರಮ ಶಾಶ್ವತ. ಗೋಲ್ಡ್ ಕೊಳ್ಳುವುದು ಒಂದು ಸಂತೋಷ, ಆದರೆ ಜೀವನವನ್ನು ಅರ್ಥಪೂರ್ಣವಾಗಿ ರೂಪಿಸೋದು ಒಂದು ವಿಜಯ. ಈ ವಾಕ್ಯಗಳನ್ನು ಪ್ರತಿದಿನ ಹೇಳು. ನಾನು ನಿನ್ನೊಳಗಿನ ಚಿನ್ನ. ನಾನು ದಿನದೊಮ್ಮೆ ಬೆಳೆಯುತ್ತೇನೆ. ನಾನು ನನಗೆ ಬೇಕಾದ ಸಂಪತ್ತಾಗಿ ರೂಪುಗೊಳ್ಳುತ್ತೇನೆ. ಹೌದು, ಇನ್ನು ಮುಂದೆ ಪ್ರತಿದಿನ ಈ ವಿಡಿಯೋವನ್ನು ನೋಡು. ಈ Affirmation ಕೇಳು. ನಿನ್ನೊಳಗಿನ ಶಕ್ತಿ ಮೂಡಿಸು. ಈ ವಿಡಿಯೋ ನಿನ್ನೊಳಗಿನ ನಿಜವಾದ ಗೋಲ್ಡ್ ಅನ್ನು ಹೊರತರುತ್ತದೆ. ನೀನು ಬಡವಲ್ಲ, ನೀನು ಖಾಲಿಯಲ್ಲ. ನೀನು ಈ ವಿಶ್ವದ ಅತ್ಯಮೂಲ್ಯ ಖಜಾನೆ. ನೀನು ನಿಜವಾದ ಅಕ್ಷಯ.